ಸೀತಾ, ಸರಿ ಕತೆ, ಹುಷಾರು ಕಣ್ಮಗ, ಅತ್ತಾಗಿತ್ತಾಗ ಹೋಗ್ಬೇಡ. ನೀರು ಹಿಡಿತಿದ್ಯಲ್ಲ ಅಲ್ಲಿ ಹುಷಾರು. ಇನ್ನೇನು ಮಾಡೋದು, ನಿಮ್ಮ ಅತ್ತೆಗೂ ಭಾರಿ ಇದಾಗ್ಬಿಟ್ಟದೆ. ಅಡುಗೆ ಮಾಡೋಕ್ಕೆಲ್ಲ ಬೇಕಾಯ್ತದೆ. ಹೆಂಗಿರುವೆ ಜಾಸ್ತಿ ಮಾಡೋಕ್ಕಿಲ್ವಲ್ಲ, ಒಸಿ ಅಲ್ವಾ, ವಾಸಿ ಆಗ ಗಂಟ ಇರು. ಇನ್ನೇನು ಮಾಡೋದು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಕಷ್ಟ ಏನಾರು ಕೇಳ್ಬಿಟ್ಟು ಮಾಡ್ಬಿಟ್ಟು ಬಂದವ. ಹುಷಾರು ಕಣ್ಮಗ. ನಾನು ಇರ್ಸ್ಕೊಳ್ಳೋದ ಅಂತ ಭಾರಿ ಆಸೆ ಆಗಿದ್ದೆ, ಏನು ಮಾಡೋದು ಹಿಂಗೆ ಆಗೋಯ್ತು. ಅತ್ತಾಗಿ ಬೇಡ ಕರ್ಕ ಹೊಂಟೋಗದ ಅನ್ನಕ್ಕೂ ಆದದ. ಕಷ್ಟ ಅಂದರೆ ಮನ್ಸರು ಬರ್ತಾನೆ ಮರಕ್ಕೆ ಬಂದದ, ಕಷ್ಟ ಸುಖಕ್ಕೆ ಆಗಬೇಕು. ಹೋಗ್ಲಿ ಮಗ, ತಲೆ ಕೆಡ್ಸ್ಕೊಬೇಡ. ಏನಾದ್ರು ಬೇಕಾದ್ರೆ ಫೋನ್ ಮಾಡಿ ಬರ್ತೀನಿ. ಅಕಸ್ಮಾತ್ ಆಳ್ಗಿಡ್ಗೆ ಅಡ್ಗಿಡ್ಗೆ ಮಾಡಬೇಕು ಅಂದ್ರೆ ನೀನು ಮಾಡಕ್ಕೆ ಹೋಗ್ಬೇಡ, ಬೇಕಾದ್ರೆ ಬಂದು ನಾನು ಮಾಡ್ಕೊಟ್ಟನಂತೆ. ಇನ್ನೇನು ಮಾಡಿಯೇ, ನಿಮ್ಮ ಅತ್ತಗಂಗೆ ಆಗೋದಲ್ಲ, ಏನು ಕಿವುಡಕ್ಕವ್ರಿಗೂ ಮಾಡೋಕ್ಕಾಯ್ಕಿಲ್ಲ. ಬಾಣ್ತನೇ ಇನ್ನೂ ಮುಗಿದಿರಷ್ಟು ಕೆಲಸ ಇರ್ತದೆ ಬಾಣ್ತನದಲ್ಲಿ, ಅವ್ರ ತಾನೇ ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸರಿ ಸರಿ ಕಣ್ಮಗ, ಬರ್ತೀನಿ. ಅವ ಸುಮ್ಮನಿರು ಹೋಗುವಂತೆ. ಅಲ್ಲ ಬಂದ ತಕ್ಷಣ ಹೋಯ್ತೀನಿ ಅಂತ ಕೂತಿದ್ದಿ. ಅತ್ತೆ ಬರೋ ಗಂಟಾರು ಇರು, ಅತ್ತೆಯವ್ರು ಇನ್ನುವೇ ಡಿಸ್ಚಾರ್ಜ್ ಆಗಿ ಬರೋದು ಇನ್ನೂ ಒಂದು ದಿವಸ ಎರಡು ದಿವಸ ಬೇಕೇನೋ, ಇಲ್ಲ ಡಾಕ್ಟ್ರ್ ಹೇಳೋರು ಒಂದು ವಾರ ಆದರೂ ಆಯ್ತದೆ ಅಂತವ ನೋಡಬೇಕು. ಇರು ಸುಮ್ಮನೆ ಹೋಗುವೆ. ಅಲ್ಲಿ ಕಾವೇರಿ ಬೇರೆ ಅವಳೆ ಅಲ್ವಾ, ಇಲ್ಲಾಂದ್ರೆ ನಾನೆಲ್ಲಿ ಉಳ್ಕೊ ಅಂತ ನೀವು. ಸರಿ ಕಣವ, ಕಾವೇರಿ ಕೇಳಿದ್ರೆ ಹೇಳ್ಬಿಡು, ಈಕ್ಳಿಗೂ ಹೇಳ್ಬಿಡು, ಪುಟ್ಟಿಗೂ ತಿಮ್ಮನಿಗೂ ಹೇಳಲೇ ಇಲ್ಲ. ಹೋಯ್ತೀನಿ ಅಂತವ ಹೊಟ್ಟೆ ಬೇರೆ ಉರಿತಾ ಕೂತದೆ, ನನಗೂ ಬೇಜಾರಾಯ್ತದೆ, ಅಲ್ಲಿಂದ ಬಂದ್ಬಿಟ್ನಲ್ಲ. ನಾನು ಇನ್ನು ಭಾರಿ ದಿವಸ ಆಯ್ತದೆ ಹೋಗೋದು ಅನ್ಕೊಂಡಿದ್ದೆ. ಸರಿ ಬಾವ, ಊಟ ಮಾಡು ಬಾ, ಏನಾದ್ರು ಮಾಡ್ತೀನಿ, ಊಟ ಗೀಟ ಮಾಡ್ಕೊಂಡು ಹೋಗುವಂತೆ. ಏ ಬೇಡ ಕಣ್ಮಗ, ಊಟನೂ ಬೇಡ ಏನು ಬೇಡ ಕತೆ. ಪಾಪ ಕಿವುಡಕವ್ರುವೆ ಈಗ ಹೋದ್ರಲ್ಲ ಇವ್ರನ್ನ ನಿಮ್ಮ ಅತ್ತೆ ನೋಡಕ್ಕೆ, ಅವ್ರುವೆ ಬಾಣ್ತನ ಬಾಣ್ತನ ಅಂತ ಇಲ್ಲೇ ಕೂತ್ಕೊಂಡವ್ರೆ. ಏನೋ ನಿನ್ನ ನಾದ್ನಿ ಮನ್ಗಿದದೇನೋ? ಹ್ಞೂ, ಇಟ್ಲೆಲ್ಲ ಮನ್ಗವೆ. ಸರಿ ಮಗ, ಏನು ಮಾತಾಡೋಕೆ ಹೋಗ್ಬೇಡ. ಕೆಲಸ ಕೆಲಸ ಏನಾದ್ರು ಇದ್ರೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೋ, ಹೇಳಿ ಇವನ್ನೆಲ್ಲ ಹಂಗಿರು. ಇನ್ನೇನು ಮಾಡೋಕ್ಕಾಗದವ, ಇನ್ನೇನು ಮಾಡೋಕ್ಕಾಗಿಲ್ಲ. ಈ ಬಡವ್ರನ್ನೇ ಕಷ್ಟಗಳು ನೋಡಿ ನೋಡಿ ಬರ್ತವೆ. ಒಂದು ಆಸೆ ಮಾಡಂಗಿಲ್ಲ, ಒಂದು ಮಟ್ಟಂಗಿಲ್ಲ, ಏನಂದ್ರೆ ಏನೂ ಇಲ್ಲ. ಹೋಗ್ಲಿ. ನಿನ್ನ ಗಂಡ ಹಾಗೆ ಹೋಯ್ತೇನೋ, ಊಟ ಗಿಟ ಅಡ್ಗಿಡ್ಗೆ ಮಾಡ್ತೀನಿ ಅಂತನ್ನುವೆ. ಏ ಬೇಡ ಅಂದ್ರು ಕಣವ, ಇಬ್ರು ಬಿಡಕ್ಕೆ ಬಂದಿದ್ರಲ್ಲ, ನಮ್ಮನ್ನ ಬಿಟ್ಬಿಟ್ಟು ಅಮ್ಮನ ಕರ್ಕೊ ಹೋದ್ರಲ್ಲ ಆಸ್ಪತ್ರೆಗೆ. ಏನು ಬೇಡ ಕತೆ, ಬೇಕಾದ್ರೆ ಮಾಲನ್ಗೇನಾರು ಮಾಡಿಕೊಡು, ಮಗಿಗೇನಾರು ಮಾಡಿಕೊಡು, ಈಗೇನು ಸದ್ಯಕ್ಕೆ ಬೇಡ, ಅವು ಅಮ್ಮ ಮಾಡಿ ಮಡಗಿರ್ತದೆ, ಆಮೇಕೆ ಮಾಡಿಕೊಡು ಅಂತ ಅಂದವ್ರೆ. ಬವ್ವ ಊಟ ಮಾಡು, ಅಮ್ಮ ಏನಾರು ಮಾಡಿ ಮಡ್ಗದೆ. ಇಲ್ಲ ಬಾ ಬೇ, ಅದು ಬೇಡ ಅಂದ್ರೆ ಏನಾರು ಮಾಡ್ತೀನಿ ಬಾ. ನಾಚಿಕೆಯಾ? ಬೇಡ ಕಣವ, ಬೇಡ. ಏನೋ ನಿಮ್ಮ ಅತ್ತೆಗೆ ಹುಷಾರಾಯ್ತದಲ್ಲ ಅಷ್ಟೇ ಸಾಕು. ಅಲ್ಲ ಏನಾರು ಹೆಚ್ಚು ಕಡಿಮೆ ಆಗಿರಿ ಏನು ಕತೆ, ನಾನು ಬರೀ ನಳಿತಾ ಮನ್ಗವ್ರಲ್ಲ. ಅಯ್ಯೋ ಹೋಗವ, ಅದು ಯಾಕೆ ಹಿಂಗೆ ಕಷ್ಟ ಬಂದವ. ಮಗ ಹುಷಾರು ಕಣವ ನಿನ್ನ ತಮ್ಮಯ್ಯ, ಬೇಕಾದ್ರೆ ನಿನ್ನ ಕಾಲಿಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ. ನಲ್ಲಿ ಗಿಲ್ಲಿ ತವು, ನೀರು ಗಿಳಿದೆ ತವು, ಸಿಯ ಹುಷಾರು. ಅಲ್ಲಿ ಪಾಚಿ ಕಟ್ಕೊಂಡದಲ್ಲ ಅಚ್ಚುಕಟ್ಟಾಗಿ ಸೋಪ್ ಕಿಪ್ಪಕ ಉಜ್ಕೋಬೇಕು ತಾನೇ ನೀವು. ಅಯ್ಯೋ ನಾನು ಇದನ್ನೆಲ್ಲ ಚೆನ್ನಾಗೇ ಉಜ್ಜಿದೆ. ಏನು ಮಾಡೋರೆ ಗೊತ್ತಾ, ಅದೇ ಮಳೆ ನೀರು ಬರ್ತದಲ್ಲ, ಅದನ್ನೆಲ್ಲವ ತಕೋಗೆ ನಲ್ಲಿ ತೋಕೆ ಬಿಟ್ಬಿಟ್ಟವ್ರೆ. ಮಳೆ ಗಿಳೆ ನೀರು ಬಂದಾಗ ಇರೋ ನೀರೆಲ್ಲ ಬಂದು ಅಲ್ಲಲ್ಲೇ ಬೀಳ್ತದಲ್ಲ, ಅದಕ್ಕೆ ಅದೊಂದು ಪಾಚಿ ಕಟ್ಕೊಂಡಿರೋದು ಅಷ್ಟೇ ಕಣವ. ಹ್ಞೂ ಉಜ್ತಾ ಇರ್ತೀವಿ ಅವಾಗ ಅವಾಗ. ಎಲ್ಲೋ ಅತ್ತೆ ನೋಡಿಲ್ಲ ಅನ್ಸ್ತದೆ, ಕಾಲು ಹಾಕ್ಬಿಟ್ಟವ್ರಲ್ಲ, ಎಲ್ಲೋ ಜಾರ್ಬಿಟ್ಟದೆ. ಸರಿ ಕತ್ ಬಿಡು, ಹುಷಾರಾಗೆ ಓಡಾಡ್ತೀನಿ, ತಲೆ ಕೆಡ್ಸ್ಕೊಬೇಡ, ಏನೇನೋ ಯೋಚನೆ ಮಾಡಕ್ಕೆ ಹೋಗ್ಬೇಡ, ಹುಷಾರಾಗಿರು. ತಳು.
ಅದೇ ಕಿವುಡಕ್ಕೊಂದು ಸೊಸೆ ಅವ್ರನ್ನವ್ರು ಮಾತಾಡ್ಸ್ಕೋಗದ ಮನೆಗೆ ಅಂತಂದ್ರೆ ಇಲ್ವಲ್ಲ ಅಲ್ಲಿ. ಇವ್ರುವೇ ಕಿವುಡಕ್ಕವ್ರ ಸೊಸೆ ಅವರೆಲ್ಲ, ಲಕ್ಷ್ಮಿ ಅವರು, ಅವರು ಆಸ್ಪತ್ರೆಗೆ ಹೋಗೋರೆ ನೋಡಕ್ಕೆ. ಇನ್ನು ಮಾಲ ಕುಳ್ಳ ಹೊಲ್ಕೆನೋ ಹೋಗಿದಾರಂತೆ. ಇನ್ನುವೇ ಏನು ಸೊಸೆರೇನೋ ಮನ್ಗಿದಾರೇನೋ, ಮಾತಾಡ್ಸ್ಕೊ ಹೋಗ್ಬೋದಾಗಿತ್ತು. ಇಲ್ಲಾಂದ್ರೆ ಅವ್ರ ಕಾಯ್ಕ ನಿಂತ್ಕೊಂಡ್ರೆ ಗೊತ್ತಾಗೋಯ್ತದೆ. ಏ ಇಲ್ಲ ಕತೆ, ಹೋಗವ. ಇಲ್ಲ ಕತೆ, ಗೊತ್ತಾಗೋಯ್ತದೆ. ಇಲ್ಲ ನಾಳೆಗೆ ಹೋದಿಯಾ? ಇಲ್ಲ ಕಣ್ಮಗ, ನಾಳೆಗೆ ಹೋಗಕ್ಕಾಗದ, ಗೊತ್ತಾಗೋಯ್ತದೆ. ಕಾವೇರಿ ಒಬ್ಳೆ ಅವಳೆ, ತಾಳು ಬರ್ತೀನಿ. ಸರಿ ಕಣವ, ಏನಾದ್ರು ತಕೋ ಹೋದಿಯಾ? ಬೇಡ ಬೇಡ ಕಣ್ಮಗ, ಏನು ಬೇಡ, ನನಗೆ ಬೇಜಾರಾಯ್ತದೆ. ಖಾಲಿ ಕೈಲಿ ಕಳ್ಸಿದ್ನಲ್ಲ ನನ್ನ ಮಗಳನ್ನ ಅಂತವ. ಅಯ್ಯೋ ಬುಡವ, ಏನು ಮಾಡಿ. ಸರಿ ಕಣ್ಮಗ, ಹುಷಾರು. ಹುಷಾರಾಗಿ ಸರಿಯಾಗಿ ಹೊತ್ತಿಗೆ ಊಟ ಗೀಟ ಮಾಡ್ಕೊಂಡು ಕೆಲಸ ಕೆಮ್ಮೆ ಮಾಡು. ಬೇಡ ಅಂತ ಹೇಳಕ್ಕಿಲ್ಲ, ಅರೆ ಹುಷಾರು. ಹ್ಞೂ ಸರಿ ಅವ, ಹೋಗಿದ್ ಬಂದೀಯಾ? ಹ್ಞೂ ಕಣ್ಮಗ. ಕಿವುಡಕ, ಕಿವುಡಕ, ಮಲ, ಲೇ ಮಲ. ಓ ಮಗ, ಸೀತಾ, ಯಾವಾಗ ಬಂದವ? ಅಕ್ಕ ಬನ್ನಿ. ಅದೇ ಆಸ್ಪತ್ರೆಯಿಂದ ಈಗ ಬಂದೆ ತಾನೆ, ಈಗ ಒಂದು ಗಳಿಗೆಲಿ. ಓ, ಆಸ್ಪತ್ರೆಗೆ ಹೋಗಿದ್ದ? ಅದಕ್ಕೆ ಮೊನ್ನೆನೂ ಬಂದಿದೆ. ಆಗ ಗಿರ್ಜಾ ಬಿದ್ಬಿಟ್ಟು ನಡ ಉಳ್ಕಿಸ್ಕೊಬಿಟ್ಟವಳೆ ಅಂತ ಅಂತಿದ್ರು. ಅದಕ್ಕೆ ತಳು ನೋಡ್ಕೊ ಹೋಗದ ಹೆಂಗಿದ್ದಾಳು ಅಂದ್ಬಿಟ್ಟು ಹಂಗೆ ಬಂದೆ. ಅದಕ್ಕೆ ಆಸ್ಪತ್ರೆಯಿಂದ ಇನ್ನೂ ಕರ್ಕೊ ಬಂದಿಲ್ವಾ? ಏ ಇಲ್ಲ ಕನಕ, ಇನ್ನೂ ಕರ್ಕೊ ಬಂದಿಲ್ಲ. ಅದಕ್ಕೆ ಮಗ, ಏನಾಯ್ತು, ಹುಷಾರಾಗಿಲ್ವಾ? ಅಯ್ಯೋ ಅಕ್ಕ, ದಯ ಬಿದ್ಬಿಟ್ಟವ್ರಲ್ಲ, ನಡ ಉಳಿಕೊಬಿಟ್ಟದೆ, ಆಮೇಲೆ ಕಾಲು ಹೊಸಿ ಏಟಾಗ್ಬಿಟ್ಟದೆ. ಅದಕ್ಕೆ ಡಾಕ್ಟ್ರು ಇನ್ನೊಂದು ವಾರ ಆಸ್ಪತ್ರೆಯಲ್ಲಿರಿ, ಆಮೇಲೆ ಬೇಕಾದ್ರೆ ಡಿಸ್ಚಾರ್ಜ್ ಮಾಡ್ಕೊಡ್ತೀವಿ, ಒಂದು 2-3 ತಿಂಗಳು ರೆಸ್ಟ್ ಮಾಡಬೇಕು, ಜಾಸ್ತಿ ಓಡಾಡೋಕ್ಕಾಯ್ಕಿಲ್ಲ, ಕೆಲಸ ಮಾಡೋಕ್ಕಾಯ್ಕಿಲ್ಲ, ಬೆಡ್ ರೆಸ್ಟ್ ಬೇಕು ಅಂತ ಹೇಳೋರು ಕನಕ. ಅಯ್ಯೋ, ಏನು ಹೇಳ್ತಿದ್ದಿ ಮಗ? ಅಲ್ಲ, ಆ ಪಾಟಿ ಆಗಿದ್ದದ ರೆಸ್ಟ್ ತಗೊಳ್ಳೋ ಮಟ್ಟಿಗೆ? ಅಲ್ಲ, ನಿಧಾನವಾಗಿ ನೋಡ್ಕೊಂಡ್ ಮಾಡ್ಬೇಕಂಡು ಮಾಡಬೇಕು ತಾನೇ. ಯಾವಾಗ ನೋಡಿ ಗಿರಿಜು ಬರೀ ಹಾತ್ರುವೆಯ. ನಿಧಾನಕ್ಕೆ ತಳಗಿಡಾರ್ದನ ಮಾಡ್ದನೆ ಇಂಥ ಕೆಲಸ ಮಾಡ್ಕೊ ಕೂತ್ಕೊಬಿಟ್ಟಲೆ. ಅಲ್ಲ, ಅವಳು ಬಿದ್ಲಲೆ, ಅವು ಆ ಥರನೇ ನಾನು ಮಾತಾಡ್ಸ್ಕೊ ಹೋಗಿವ್ನಿ. ನಾನೇ ನೀರು ಬರ್ತವೆ ತಾಳಗಿರ್ಜ ಚಟಪಟ್ನೆ ಬರ್ತೀನಿ, ನೀರು ಗೀರು ಹಿಡಿದ್ಬಿಟ್ಟು ಬರ್ತೀನಿ ಅನ್ಕ ಹೋಗಿವ್ನಿ. ಇನ್ನೊಂದು ಗಳಿಗೆ ಆಗಷ್ಟೊಳಗೆ ಏನೋ ಗಿರ್ಜಾ ಬಿದ್ಬಿಟ್ಟು ಆಸ್ಪತ್ರೆ ಕರ್ಕೊ ಹೋದ್ರಂತೆ ಅಂತ ಹೇಳಿದ್ರು. ನಾ ತಟಪಟ್ನೆ ಎಟ್ಟಿಗೋಡ್ ಬಂದಾಗ ಕಿವುಡಕ ಹೇಳ್ತು, ಗಿರ್ಜಾ ಬಿದ್ಬಿಟ್ಟವಳೆ, ಆಸ್ಪತ್ರೆ ಕರ್ಕೊ ಹೋಗವ್ರೆ ಅಂತವ. ಹಿಂಗಾಗಿದ್ದದ. ಅಯ್ಯೋ, ಏನು ಹೇಳಕ್ಕಾಗಿಲ್ಲ ಕಂತಾಕೋ, ಏನು ಹೇಳಕ್ಕಾಗಿಲ್ಲ. ಏನು ಬಸ್ರಿ ಅಂತೆ ನೀನು? ಗಿರ್ಜಾ ಹೇಳ್ತಿದ್ಲು, ನನ್ನ ಸೊಸೆ ಬಸ್ರಿ ಅಂತವ ದಿಟ್ವಾ? ಉಂಕನಕ 3 ತಿಂಗಳು ಆಗದೆ. ಅದಕ್ಕೆ ಅವನ ಮನೇಲಿ ಇರೋದ ಒಂದಷ್ಟು ದಿವಸ ಅಂತ ಅನ್ಕೊಂಡಿದ್ದೆ. ಅತ್ತೆಗೆ ಹಿಂಗೆ ಆಗ್ಬಿಟ್ಟದಲ್ಲ, ಅದಕ್ಕೆ ತಾಳು, ಇಲ್ಲವೇ ಕೆಲಸ ಮಾಡೋರು ಯಾರೂ ಇಲ್ಲ. ಆಮೇಲೆ ಕಿವುಡಮ್ಮ ಅವ್ರಿಗೆ ಎಲ್ಲನೂ ಮಾಡೋಕ್ಕಾಯ್ಕಿಲ್ಲ. ಅತ್ತೆನೂ ನೋಡ್ಕೊಂಡು ಬಾಣ್ತಿನೂ ನೋಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡೋಕ್ಕಾಗ್ತದ ಅಂದ್ಬಿಟ್ಟು ಹಂಗೆ ಬಂದೆ ಕನಕ. ನನ್ನ ಅವ್ವ ಅಂದಿತ್ತು, ಬೇಡ, ಸೀಮಂತ ಶಾಸ್ತ್ರಕ್ಕೆ ಒಂದ್ಸಲ ಹೋಗ್ಬಿಟ್ಟು ಸೀಮಂತ ಶಾಸ್ತ್ರ ಮುಗಿಸ್ಕೊ ಬಂದ್ಬಿಡು, ಆಮೇಲೆ ಮಗುಗ ಆಗಿ ಒಂದು ಮಗ ಹೊಸಿ ಅಜ್ಜೆ ಊರಾಗಂಟುವೆ ಹೋಗೋದು ಬೇಡ ಅಂತ ಅಂದಿತ್ತು ಅವ್ವ. ನಾ ಅತ್ತೆಯವರೆಲ್ಲ ಹ್ಞೂ ಅಂದಿದ್ರು. ಆಮೇಲೆ ನಮ್ಮ ಮನೆಯವರು ಹಂಗೆ ಅಂದಿದ್ರು. ಅತ್ತೆಗೆ ಹಿಂಗೆ ಆಗೋಯ್ತಲ್ಲ, ಅಯ್ಯೋ, ನಾವು ಅನ್ಕೊಂಡಂಗೆ ಎಲ್ಲ ಆದದ, ಬುಡಕತ್ತಾಗಿ ಇನ್ನೇನು ಮಾಡೋಕ್ಕಾದದು. ಸರಿ ಕತೆ ಮಗ, ನಿಮ್ಮ ಮಾವ ಎಲ್ಲೋಯ್ತು?
ಹೊಲ್ಕೋಗಿದ್ದದ? ಏ, ಇಲ್ಲ ಕನಕ, ಹೊಲ್ಗಿಲ್ತಕೇನು ಹೋಗಿಲ್ಲ. ಅದೇ ಆಸ್ಪತ್ರೆ ತವ ಅವ್ರೆ. ಓ, ಆಸ್ಪತ್ರೆಲಿ ಇದ್ದಾರ? ಮತ್ತೆ ಹೊಸ ಕರ್ಗಳು ಕುರಿ ಎಲ್ಲ ಯಾರು ನೋಡ್ಕೊಂಡರು? ಏ, ಕುಳ್ಳಣ್ಣ ಅವ್ರವ್ರೆಲ್ಲ ಅವ್ರು ನೋಡ್ಕೊತಾರೆ. ಓ, ಕುಳ್ಳ ನೋಡ್ಕೊಂಡನ? ಕುಳ್ಳಣ್ಣನುವೆ ಆಮೇಲೆ ಅವ್ರ ಅಪ್ಪನೂ ನೋಡ್ಕೊತವ್ರೆ. ಓ, ಪರವಾಗಿಲ್ಲ ಕಂತಾಕೋ. ಇಲ್ಲಾಂದ್ರೆ ಭಾಳ ಹಿಂಸೆ ಆಗ್ಬಿಡೋದು. ಏನು ಮಾಡೋಕ್ಕಾಯ್ತಿತ್ತು? ಎಲ್ಲ ಕೆಲಸನೂ ಒಬ್ಬರೇ ಮಾಡೋಕ್ಕಾಯ್ತಿತ್ತ? ಓ, ಸರಿ ಕಂತಕವ. ಲಕ್ಷ್ಮಿ ಎತ್ತಾಗೋದ್ಲು? ಗೊತ್ತಿಲ್ವೇನೋ? ಕುಳ್ಳಣ್ಣವರು ಹೋಗ್ಬೇಕಾಯ್ತು. ಹೊಸ ಎಲ್ಲ ಅವಲ್ಲ. ಏನೋ ಮಾವವರು ಆಸ್ಪತ್ರೆ ತವೆ ಅವ್ರೆ. ಏನೋ ಹೊಸನ ಮೇಯಿಸ್ತಾನೆ, ಹಂಗೆ ಇರೋಕ್ಕಾಯ್ತಿಲ್ವಲ್ಲ, ತೊಳು ಮೇಯಿಸ್ಕೊ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹಂಗೆ ಅಟ್ಕೊ ಹೋಗವ್ರೆ. ನೆನ್ನೆನುವೆ ಒಣಲ್ಲಾಕ್ಬಿಟ್ಟು ಹಂಗೆ ನಿಲ್ಸಿದ್ರಂತೆ. ಇವತ್ತು ಹಂಗೆ ನಿಲ್ಸಕ್ಕಾಯ್ಕಿಲ್ಲ. ಆಮೇಲೆ ಸಿಳಿ ಬಿಟ್ಕೊಂಡಂಗೆ ಆಗ್ಬಿಟ್ಟವಲ್ಲ, ಅದಕ್ಕೆ ಮೇಯಿಸ್ಕೊ ಬರಲಿ ಅಂದ್ಬಿಟ್ಟು ಮೇಯಿಸ್ಕೊ ಬರೋಕೆ ಕರ್ಕೊ ಹೋಗೋರೆ ಕುಳ್ಳಣ್ಣ. ಅಯ್ಯೋ, ಒಳ್ಳೇದಾಯ್ತು ಕಂತ ತಕವ. ಅಲ್ಲ, ಮನೆ ಹೊಳಿ ಮಾಡ್ಕೊಂಡಿದ್ದು ತಕ್ಕಗುವೆ ಭಾರಿ ಒಳ್ಳೇದಾಯ್ತು. ಅಣ್ಣನ ಮಗನ್ನೇ ಮಾಡ್ಕೊಂಡಿದ್ಕೆ ಗಿರ್ಜುನ್ಗೆ ಓಡಾಡ್ಕೊಂಡು ಮಾಡ್ಕೊಂಡು ಬರೋದಕ್ಕೆ ಭಾರಿ ಒಳ್ಳೇದಾಯ್ತು. ಬೇರೆಯವ್ರು ಯಾರು ಆಗಿದ್ರೆ ಹಿಂಗೆ ಮಾಡವ್ರೆ, ಹಿಂಗೆ ಮುಟ್ಟವ್ರೆ? ಈ ಮನ್ಸ ಭಾರಿ ಒಳ್ಳೆಯವನಕಂತಕ ಕುಳ್ಳ. ಕಷ್ಟ ಸುಖ ಅಂದ್ರೆ ಓಡೋಡ್ ಬರ್ತಾನೆ. ನಮ್ಮ ಮಟ್ಲು ಅವೇ ಏನೋ ನಿಗುರ್ಕೊಂಡು ಮನ್ಗಿದ್ರು ಐತಕ್ ತಿರುಗು ನೋಡಕ್ಕಿಲ್ಲ. ಅದಕ್ಕೆ ಸಂಬಂಧ, ರಕ್ತ ಸಂಬಂಧ ಅನ್ನೋದು ಒಂದು ಇರಬೇಕು. ಸಂಬಂಧ ಆಗತ್ಕೆ ಹೆಂಗ್ ನೋಡು, ಕಷ್ಟ ಸುಖ ಎಲ್ಲ ಹೆಂಗ್ ಮಾಡ್ಕೊಂಡು ಹೆಂಗ್ ಬಂದರು. ಇನ್ನೇನವ, ಊರಲ್ಲೆಲ್ಲ ಚೆನ್ನಾಗಿದ್ದಾರ? ಅವ್ವ ಅಪ್ಪ ಎಲ್ಲವ? ಹ್ಞೂ ಕನಕ, ಎಲ್ಲ ಚೆನ್ನಾಗವ್ರೆ. ಅವ್ವ ಬಂದಿತ್ತು ಅತ್ತೆ ನೋಡ್ಕೊಂಡು. ಈಗ ತಾನೇ ನಾನು ಇಲ್ಲಿ ಬಿಟ್ಬಿಟ್ಟು ಈಗ ತಾನೇ ಹೋಯ್ತು. ಓ, ಈಗ ಹೋಯ್ತಾ? ಉಳಿಸ್ಕೊಳ್ಳುವೆ. ಏ, ಮನೇಲಿ ಒಂದು ನನ್ನ ತಂಗಿ ಒಬ್ಳೆ ಅವಳೆ, ಹೇಳುವಿಲ್ಲ. ಆಮೇಲೆ ಇಕ್ಳು ಸ್ಕೂಲ್ಗೆ ಹೋಗೋರ್ನೆಲ್ಲ ಕರ್ಕೊ ಬರಬೇಕು, ಮಳೆ ಗೊತ್ತು ಅಲ್ವಾ? ಅದಕ್ಕೆ ಅವ್ರಿಗೂ ಹೇಳಿತಿಲ್ಲ, ಹಂಗೆ ಬಂದ್ಬಿಟ್ಟದಲ್ಲ. ಅದಕ್ಕೆ ಹೋಗದೆ ಕನಕ, ಅಲ್ಲೂ ಕೆಲಸ ಏನು ಮಾಡೋದು? ನನ್ನ ತಂಗಿ ಮದುವೆ ಬೇರೆ ಹತ್ರದಲ್ಲದಲ್ಲ, ಅವ್ರಿಗೂ ಕೆಲಸ ಉಳ್ಕೊಳಕ್ಕೆ ಮಾಡೋಕೆ ಆಯ್ತಿಲ್ಲ. ಹಂಗ್ತಾನೆ ಹೇಳ್ತಿದ್ಲು ಕಂತ ಗಿರ್ಜ. ಏನೋ ರವಿನೇ ತೋರಿಸಿದಾನಂತಲ್ಲ? ಹ್ಞೂ, ಇವರೇ ತೋರ್ಸವ್ರೆ. ಒಂದು ಒಳ್ಳೆ ಸಂಬಂಧ ಅಂತ ಕರ್ಕೊ ಬಂದಿದ್ರು. ಅವ್ರಿಗೆಲ್ಲ ಇಷ್ಟ ಆಯಿತು. ಎಲ್ಲ ಒಪ್ಕೊಂಡ್ಬಿಟ್ಟು ಎಲ್ಲ ಮಾಡ್ವಿ. ಮನ್ಸಸ್ತ್ರ ಒಪ್ಕೊಂಡು ಮತ್ತೆ ಎಲ್ಲ ಆಯಿತು. ಇನ್ನು ಸ್ವಲ್ಪ ಮದುವೆ ಡೇಟ್ನು ಹಾಕಿಸ್ಕೊ ಬಂದವ್ರೆ. ಇನ್ನು ಮದುವೆಗೆಲ್ಲನೂ ತಯಾರಿ ಮಾಡ್ಕೊತವ್ರೆ ಕನಕ. ಹ್ಞೂ, ಒಳ್ಳೇದೇ ಆಯಿತು ಕಂತಾಕೋ, ಒಳ್ಳೇದಾಯ್ತು ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಒಳ್ಳೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬಲದ ಮತ್ತೆ.